ಪುರಾಣಗಳ ಪ್ರಕಾರ ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಸಂಪತ್ತು ಹರಿದು ಬರುವಾಗ ಅಂದರೆ ಆ ವ್ಯಕ್ತಿಯು ಶ್ರೀಮಂತನಾಗುವಾಗ ನಮ್ಮ ಸುತ್ತಮುತ್ತಲಿನ ವಾತಾವರಣದಲ್ಲಿ ಕೆಲವು ಸೂಚನೆಗಳು ಕಂಡುಬರುತ್ತವೆ ಅಂತಹ ಲಕ್ಷಣಗಳನ್ನು ನಿರ್ಲಕ್ಷಿಸಬೇಡಿ ಏಕೆಂದರೆ ಸಂಪತ್ತಿನ ದೇವತೆಯಾದ ಲಕ್ಷ್ಮೀದೇವಿಯು ನಿಮ್ಮ ಜೀವನದಲ್ಲಿ ಅಥವಾ ನಿಮ್ಮ ಮನೆಗೆ ಬರುವ ಮುನ್ನ ನೀಡುವ ವಿಶೇಷ ಸೂಚನೆಗಳಾಗಿವೆ ಯಾರ ಜೀವನದಲ್ಲಿ ಲಕ್ಷ್ಮೀದೇವಿಯ ಆಗಮನವಾಗುತ್ತದೆಯೋ ಅಂಥವರಿಗೆ ಲಕ್ಷ್ಮೀದೇವಿಯ ಕೃಪೆಯಿಂದ ಬಡತನ ದಾರಿದ್ರ್ಯ ಕಷ್ಟಗಳು ಕಾಡುವುದೇ ಇಲ್ಲ ಹಾಗಾದರೆ ಲಕ್ಷ್ಮೀದೇವಿಯು ಬರುವ ಮುನ್ನ ಅಂದರೆ ಸಂಪತ್ತು ಬರುವ ಮುನ್ನ ಸಿಗುವ ಇಪ್ಪತ್ತು ಸೂಚನೆಗಳು ಯಾವುವು ಎಂದು ವಿವರವಾಗಿ ತಿಳಿಯೋಣ ಅದಕ್ಕೂ ಮೊದಲು ಈ ವಿಡಿಯೋನ ಲೈಕ್ ಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಓಂ ಶ್ರೀ ಧನಲಕ್ಷ್ಮೀ ನಮಃ ಎಂದು ಕಮೆಂಟ್ ಮಾಡಲು ಮರೆಯದಿರಿ ಮೊದಲನೆಯದು ಲಕ್ಷ್ಮೀದೇವಿಯ ವಾಹನವಾದ ಬಿಳಿ ಬಣ್ಣದ ಗೂಬೆಯು ಆಗಾಗ ಮನೆಯ ಸುತ್ತಲೂ ಕಂಡುಬಂದರೆ ಅದು ಒಳ್ಳೆಯ ಲಕ್ಷಣವಾಗಿದೆ ಇದರ ಅರ್ಥ ಸಂಪತ್ತಿನ ದೇವತೆಯಾದ ಲಕ್ಷ್ಮೀದೇವಿಯು ನಿಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸಲಿದ್ದಾಳೆ ಎಂದಾಗುತ್ತದೆ ಎರಡನೆಯದು ಮನೆಯಲ್ಲಿ ಕಪ್ಪು ಇರುವೆಗಳು ಇದ್ದಕ್ಕಿದ್ದ ಹಾಗೆ ಗುಂಪು ಗುಂಪಾಗಿ ಆಹಾರವನ್ನು ಕಚ್ಚಿಕೊಂಡು ಓಡಾಡುತ್ತಿದ್ದರೆ ಇದು ಒಳ್ಳೆಯ ಸೂಚನೆಯಾಗಿದೆ ನಿಮ್ಮ ಮನೆಗೆ ಸಂಪತ್ತಿನ ದೇವತೆಯಾದ ಲಕ್ಷ್ಮೀದೇವಿಯ ಆಗಮನವಾದಾಗ ಈ ಲಕ್ಷಣವು ಕಂಡುಬರುತ್ತದೆ ಮೂರನೆಯದು ನಿಮ್ಮ ಮನೆಯ ಸುತ್ತಮುತ್ತ ಹಾಗೂ ನಿಮ್ಮ ಮನೆಯ ಹೊರಗಡೆ ಪಕ್ಷಿಗಳು ಗೂಡು ಕಟ್ಟುತ್ತಿದ್ದರೆ ಅದು ಮಂಗಳಕರವಾದ ಲಕ್ಷಣವಾಗಿದೆ ಇದರಿಂದ ನಿಮ್ಮ ಕಷ್ಟಗಳು ನಿವಾರಣೆಯಾಗಿ ಸಂತೋಷದ ಜೀವನವು ಲಭಿಸುತ್ತದೆ ನಾಲ್ಕನೆಯದು ನಿಮ್ಮ ಮನೆಯ ಚಾವಣಿಯ ಮೇಲೆ ಕೋಗಿಲೆಯು ಕುಳಿತು ಕೂಗುತ್ತಿದ್ದರೆ ಅದು ಕೂಡ ಶುಭ ಸಂಕೇತವಾಗಿದೆ ಮಾತೆ ಮಹಾಲಕ್ಷ್ಮೀ ದೇವಿಯ ಅನುಗ್ರಹವು ನಿಮ್ಮ ಮನೆಗೆ ಲಭಿಸುತ್ತದೆ ಎಂಬುದರ ಸಂಕೇತ ಇದಾಗಿದೆ ಇನ್ನು ಐದನೆಯದು ಒಬ್ಬ ವ್ಯಕ್ತಿಗೆ ಬೆಳಗ್ಗೆ ಎದ್ದ ತಕ್ಷಣ ಶಂಕದ ಧ್ವನಿಯು ಕೇಳಿಸಿದರೆ ಅದನ್ನು ಶುಭವೆಂದು ಹೇಳಲಾಗುತ್ತದೆ ಜೀವನದ ಕಷ್ಟಗಳು ದೂರವಾಗಿ ಒಳ್ಳೆಯ ದಿನಗಳು ಆರಂಭವಾಗುವ ಮುನ್ನ ಹಾಗೂ ಜೀವನದಲ್ಲಿ ಯಶಸ್ಸು ಸಿಗುವ ಮುನ್ನ ಈ ಸಂಕೇತವು ಸಿಗುತ್ತದೆ ಎನ್ನುವ ನಂಬಿಕೆ ಇದೆ ಆರನೆಯದು ಪದೇ ಪದೇ ಬೆಳಗ್ಗೆ ಎದ್ದ ತಕ್ಷಣ ಒಡೆದ ತೆಂಗಿನಕಾಯಿಯ ದರ್ಶನವಾದರೆ ಅದು ಅದೃಷ್ಟದ ಲಕ್ಷಣ ಇದರಿಂದ ನಿಮ್ಮ ಜೀವನದಲ್ಲಿ ಹಣದ ಹರಿವು ಹೆಚ್ಚಾಗಲಿದೆ ಹಾಗೂ ಧನಲಾಭವಾಗಲಿದೆ ಏಳನೆಯದು ಒಬ್ಬ ವ್ಯಕ್ತಿಯ ಕನಸಿನಲ್ಲಿ ಗಿಳಿಗಳು ಆಗಾಗ ಕಂಡರೆ ಅದು ಶುಭ ಲಕ್ಷಣವಾಗಿದೆ ನಿಮ್ಮ ಜೀವನದಲ್ಲಿನ ಆರ್ಥಿಕ ಸಮಸ್ಯೆಗಳು ಬಗೆಹರಿದು ಧನಲಾಭವಾಗುವ ಸೂಚನೆ ಇದಾಗಿದೆ ಎಂಟನೆಯದು ನೀವು ಮುಖ್ಯವಾದ ಕೆಲಸಕ್ಕೆ ಮನೆಯಿಂದ ಹೊರಹೋಗುತ್ತಿರುವಾಗ ಬಾಯಿಯಲ್ಲಿ ರೊಟ್ಟಿಯನ್ನು ಕಚ್ಚಿಕೊಂಡು ಹೋಗುತ್ತಿರುವ ನಾಯಿಯನ್ನು ಕಂಡರೆ ನಿಮ್ಮ ಕೆಲಸವು ಯಶಸ್ವಿಯಾಗುತ್ತದೆ ಹಾಗೂ ನಿಮ್ಮ ಜೀವನದಲ್ಲಿ ಹೊಸ ದಿನಗಳು ಆರಂಭವಾಗಿ ಲಾಭವಾಗುತ್ತದೆ ಎಂಬ ಸೂಚನೆಯಾಗಿದೆ ಒಂಬತ್ತನೆಯದು ನಿಮ್ಮ ಮನೆಯ ಚಾವಣಿಯ ಮೇಲೆ ಬೆಲೆ ಬಾಳುವ ವಸ್ತು ಬಿದ್ದಿದ್ದರೆ ಅಂದರೆ ಪಕ್ಷಿಗಳು ತಂದು ಹಾಕಿದ್ದು ಕಂಡುಬಂದರೆ ಅದು ಶುಭ ಸೂಚನೆಯಾಗಿದೆ ಇದರಿಂದ ನಿಮ್ಮ ಅದೃಷ್ಟವು ಹೆಚ್ಚುತ್ತದೆ ಇನ್ನು ಹತ್ತನೆಯದು ನೀವು ಮಲಗಿ ನಿದ್ರಿಸುತ್ತಿರುವಾಗ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ಬೆಳಗ್ಗೆ ಮೂರು ಗಂಟೆಯಿಂದ ಐದು ಗಂಟೆಯ ಸಮಯದಲ್ಲಿ ಪದೇ ಪದೇ ಎಚ್ಚರವಾಗುತ್ತಿದ್ದರೆ ಇದು ಅದೃಷ್ಟದ ಲಕ್ಷಣ ಎಂದೇ ತಿಳಿಯಿರಿ ಇದರಿಂದ ನಿಮಗೆ ಅದೃಷ್ಟ ಯಶಸ್ಸಿನ ಜೀವನ ಹಾಗೂ ಆರ್ಥಿಕ ಲಾಭವಾಗುತ್ತದೆ ಹನ್ನೊಂದನೆಯದು ಬೆಳಗ್ಗೆ ಬೆಳಗ್ಗೆಯೇ ಗೋಮಾತೆಯು ನಿಮ್ಮ ಮನೆಯ ಬಾಗಿಲಿನ ಮುಂದೆ ಬಂದರೆ ಅದನ್ನು ಲಕ್ಷ್ಮೀದೇವಿಯ ಆಶೀರ್ವಾದ ಎಂದೇ ಭಾವಿಸಿ ಈ ರೀತಿ ಮನೆಗೆ ಬಂದ ಗೋಮಾತೆಗೆ ಹಸಿರು ಹುಲ್ಲು ಮತ್ತು ಹಣ್ಣು ಹಂಪಲುಗಳನ್ನು ತಿನ್ನಿಸಿ ಇದರಿಂದ ಶುಭ ಫಲಗಳು ದೊರೆಯುತ್ತವೆ ಹನ್ನೆರಡನೆಯದು ಬೆಳಗ್ಗೆ ಮನೆಯ ಬಾಗಿಲನ್ನು ತೆರೆದಾಗ ಮನೆಯ ಮುಂದೆ ಹಣ ಬಿದ್ದಿರುವುದನ್ನು ನೋಡಿದರೆ ಅದೃಷ್ಟ ನಿಮ್ಮದೇ ಇದರ ಅರ್ಥ ಶೀಘ್ರದಲ್ಲಿಯೇ ನಿಮ್ಮ ಮನೆಗೆ ಧನ ಸಂಪತ್ತು ಹರಿದು ಬರುತ್ತದೆ ಎಂದಾಗುತ್ತದೆ ಹದಿಮೂರನೆಯದು ನೀವು ಕನಸಿನಲ್ಲಿ ಹಳದಿ ಬಣ್ಣದ ಹೂಗಳನ್ನು ಮತ್ತು ಕೆಂಪು ಬಣ್ಣದ ಹೂಗಳನ್ನು ನೋಡಿದರೆ ಅದು ಒಳ್ಳೆಯ ಸಂಕೇತ ಹೀಗೆ ಕನಸಿನಲ್ಲಿ ಹೂಗಳನ್ನು ಕಂಡರೆ ಸದ್ಯದಲ್ಲಿಯೇ ಸಂಪತ್ತು ಲಭಿಸಲಿದೆ ಎಂದು ನಂಬಲಾಗುತ್ತದೆ ಹದಿನಾಲ್ಕನೆಯದು ನಿಮ್ಮ ಮನೆಯ ಸುತ್ತಮುತ್ತ ಅಥವಾ ಮನೆಯ ಮುಂದೆ ಎಕ್ಕದ ಗಿಡವು ತಾನಾಗಿಯೇ ಬೆಳೆದಿದ್ದರೆ ಅದು ಅದೃಷ್ಟದ ಸಂಕೇತವಾಗಿದೆ ಇದು ಶ್ರೀಮಂತಿಕೆ ಬರುವ ಮುನ್ನ ಕಂಡುಬರುವ ಅತ್ಯಂತ ಪ್ರಮುಖವಾದ ಲಕ್ಷಣವಾಗಿದೆ ಇನ್ನು ಹದಿನೈದನೆಯದು ನಿಮ್ಮ ಮನೆಯಲ್ಲಿ ಬೆಕ್ಕು ಮರಿಗಳಿಗೆ ಜನ್ಮ ನೀಡಿದರೆ ಅದು ಮಂಗಳಕರವಾದ ಲಕ್ಷಣವಾಗಿದೆ ಈ ಸೂಚನೆಯು ಕಂಡುಬಂದರೆ ಶೀಘ್ರದಲ್ಲಿಯೇ ಲಕ್ಷ್ಮಿಯು ನಿಮ್ಮ ಮನೆಗೆ ಆಗಮಿಸುತ್ತಾಳೆ ಎಂದು ಹೇಳಲಾಗುತ್ತದೆ ಹದಿನಾರನೆಯದು ನಿಮ್ಮ ಮನೆಯಲ್ಲಿ ಇದ್ದಕ್ಕಿದ್ದ ಹಾಗೆ ಮೂರು ಹಲ್ಲಿಗಳು ಒಂದೇ ಜಾಗದಲ್ಲಿ ಕಂಡುಬಂದರೆ ಹಾಗೂ ದೀಪಾವಳಿ ಹಬ್ಬದ ಸಮಯದಲ್ಲಿ ಹಲ್ಲಿಯು ನಿಮ್ಮ ಮನೆಗೆ ಬಂದರೆ ಧನ ಸಂಪತ್ತು ಹರಿದು ಬರುತ್ತದೆ ಎಂದು ಹೇಳಲಾಗುತ್ತದೆ ಹದಿನೇಳನೆಯದು ಒಬ್ಬ ವ್ಯಕ್ತಿಯು ಬೆಳಗ್ಗೆ ಎದ್ದ ತಕ್ಷಣ ಕಬ್ಬನ್ನು ನೋಡಿದರೆ ಅದು ಅದೃಷ್ಟದ ಲಕ್ಷಣವಾಗಿದೆ ಕಬ್ಬು ಲಕ್ಷ್ಮೀದೇವಿಗೆ ಪ್ರಿಯವಾದ ವಸ್ತುವಾಗಿದೆ ಇದನ್ನು ಮುಂಜಾನೆ ಎದ್ದ ತಕ್ಷಣ ನೋಡಿದರೆ ಸಂಪತ್ತು ಪ್ರಾಪ್ತಿಯಾಗುತ್ತದೆ ಹದಿನೆಂಟನೆಯದು ನಮ್ಮ ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಕೈಗಳಲ್ಲಿ ತುರುಕೆ ಕಂಡುಬಂದರೆ ಅಂದರೆ ಪುರುಷರ ಬಲಗೈಯಲ್ಲಿ ಹಾಗೂ ಸ್ತ್ರೀಯರ ಎಡಗೈಯಲ್ಲಿ ತುರಿಕೆ ಕಂಡುಬಂದರೆ ಅದನ್ನು ಅತ್ಯಂತ ಶುಭ ಸೂಚನೆ ಎಂದು ನಂಬಲಾಗುತ್ತದೆ ಜೀವನದಲ್ಲಿ ಕಷ್ಟಗಳು ನಿವಾರಣೆಯಾಗಿ ಧನ ಸಂಪತ್ತು ಬರುವ ಮುನ್ನ ಈ ಸೂಚನೆಯು ಕಂಡುಬರುತ್ತದೆ ಹತ್ತೊಂಬತ್ತನೆಯದು ಪೊರಕೆಯನ್ನು ತಾಯಿ ಲಕ್ಷ್ಮೀದೇವಿಯ ಸ್ವರೂಪವೆಂದು ನಂಬಲಾಗುತ್ತದೆ ಆದ್ದರಿಂದ ಬೆಳಗ್ಗೆ ಎದ್ದ ತಕ್ಷಣ ಯಾರಾದರೂ ಪೊರಕೆಯಿಂದ ಕಸ ಗುಡಿಸುವುದನ್ನು ನೋಡಿದರೆ ಒಳ್ಳೆಯದು ಹಾಗೂ ಪ್ರಮುಖವಾದ ಕೆಲಸಕ್ಕೆಂದು ಹೊರಗಡೆ ಹೋಗುವಾಗ ಪೊರಕೆಯನ್ನು ಕಂಡರೆ ನೀವು ಹೋಗುತ್ತಿರುವ ಕೆಲಸವು ಯಶಸ್ವಿಯಾಗುತ್ತದೆ ಎಂದು ಹೇಳಲಾಗುತ್ತದೆ ಇನ್ನು ಇಪ್ಪತ್ತನೆಯದು ನಿಮ್ಮ ಮನೆಯ ತುಳಸಿ ಗಿಡವು ಹಚ್ಚ ಹಸುರಾಗಿ ದಟ್ಟವಾಗಿ ಬೆಳೆಯುತ್ತಿದ್ದರೆ ಅದು ಅದೃಷ್ಟದ ಲಕ್ಷಣವಾಗಿದೆ ಇದರ ಅರ್ಥ ನಿಮ್ಮ ಮನೆಗೆ ಸಂಪತ್ತು ಸಂತೋಷ ಹಾಗೂ ಸಮೃದ್ಧಿಯು ಬರುತ್ತದೆ ಎಂದಾಗುತ್ತದೆ ಹೀಗೆ ಈ ಇಪ್ಪತ್ತು ಲಕ್ಷಣಗಳು ನಿಮಗೆ ಕಂಡು ಬಂದಿದ್ದೇ ಆದಲ್ಲಿ ನೀವು ಶ್ರೀಮಂತರಾಗುವುದು ಖಚಿತವೆಂದೇ ತಿಳಿಯಿರಿ ಈ ವಿಶೇಷ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ